ಬಿಜೆಪಿ ಬೆಂಬಲ ಇರೋದಿಲ್ಲ, ಯಾವುದೇ ಬಾವುಟ ಅವ್ರು ಬಳಸಂಗಿಲ್ಲ.
ಇದಾನಲ್ಲ, ಅಧ್ಯಕ್ಷನೇ ಇರ್ಬೇಕಾದ್ರೆ.
ಆದರೆ ಈಗ ನಿಮ್ಮ ಆಲ್ರೆಡಿ ನಿಮ್ದಿದ್ರೆ ಈಗ ನಿಮ್ ಸದಸ್ಯರು ಅಲ್ಲಿದ್ದಾರೆ, ಅದಕ್ಕೆ ಏನ್ ಹೇಳ್ತೀರಾ?
ಐದಾರು ಜನ ನಿಮ್ಮವರೇ ಇದಾರಲ್ರಿ ಸದಸ್ಯರು.
ಅದಕ್ಕೆ ಏನ್ ಹೇಳ್ತೀರಾ?
ಐದಾರು ಜನ ಇದ್ದಾರೆ, ಅದಕ್ಕೂ ಬರ್ತೀವಿ ಸರ್, ಅದಕ್ಕೂ ಬರ್ತೀವಿ. ಐದಾರು ಜನ ಇದ್ದಾರೆ. ಐದಾರು ಜನದಲ್ಲಿ ಈ ಹಿಂದೆ ನಾವು 2 ಬಾರಿ ನಾನು ಅಧ್ಯಕ್ಷ ಆದ್ಮೇಲೆ ಈ ಸೆಪ್ಟೆಂಬರ್ ಇಂದ ಆಚೆಗೆ ನನ್ನ ಹೊಸದಾಗಿ ನೇಮಕ ಆಗಿರೋದು. ಅದಾದ್ಮೇಲಿಂದ ನಾವು ನೋಟಿಸ್ ಕೊಟ್ಟಿದ್ವಿ, 2 ಸಲ ನೋಟಿಸ್ ಕೊಟ್ಟಿದ್ವಿ. ಈ ಹಿಂದೆ ನಮ್ಮ ನಗರಾಧ್ಯಕ್ಷ, ನಿಕಟಪೂರ್ವ ಅಧ್ಯಕ್ಷರಾದಂತ ಪುರುಷೋತ್ತಮ ಅವರಿದ್ರು, ಅವರು ಕೂಡ ನೋಟಿಸ್ ಕೊಟ್ಟಿದ್ದಾರೆ. ಬಟ್ ಏನಂತಂದ್ರೆ ರಿಪ್ಲೈ ಬಂದಿಲ್ಲ, ಯಾರಿಂದಲೂ ರಿಪ್ಲೈ ಬಂದಿಲ್ಲ. ಇಬ್ಬರಿಂದ ರಿಪ್ಲೈ ಬಂದಿತ್ತು, ಸಾರಿ ಒಬ್ಬರಿಂದ ರಿಪ್ಲೈ ಬಂದಿದೆ. ಯಾರು ಶಿವನ್ ರಾಜ್ ಅವ್ರು ಮಾಡ್ಯಾರೆ. ನಾವು ಇನ್ನು ಮುಂದಕ್ಕೆ ನಮ್ಮ ತಂಗಿಯವರು ಅಕ್ಕವರು ಪಕ್ಷದ ಜೊತೆಗೆ ಜೋಡಿಸ್ಕೊಂಡು ಹೋಗ್ತೀವಿ, ಬಂದೆಲ್ಲ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಅವ್ರು ಬಂದಿದ್ದಾರೆ. ಮೀನಾಕ್ಷಿ ಚಂದ್ರ ಅವ್ರ ವಾರ್ಡಿಗೆ, ಮಲ್ಲೇಶ್ವರಂ ವಾರ್ಡಿಗೆ ಹೋದಂತ ಸಂದರ್ಭದಲ್ಲಿ ಅವ್ರ ಅಕ್ಕವರು ಕೂಡ ಬಂದು ಭಾಗವಹಿಸಿದ್ದಾರೆ. ಅದಾದ್ಮೇಲೆ ಇವರು ರಮೇಶ್ ನಾಯ್ಡು ಅವರ ಮಿಸಸ್ ಆದಂತ ಶ್ವೇತಾ ರಮೇಶ್ ಅವರನ್ನು ನಮ್ಮ ಜೊತೆ ಬೈಕ್ ರ್ಯಾಲಿ ನಿಲ್ಲಿಸಿದ್ವಿ ನಾವು ಚುನಾವಣಾ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲೂ ಬಂದಿದ್ದಾರೆ. ಇನ್ ಮಿಕ್ಕಿದಂತ ಯಾವುದೇ ಮನೋಜ್ ಅವರು ಮಾಮೂಲಿ ಇದ್ದೇ ಇದ್ದಾರೆ, ಯಾವಾಗಲೂ ರೆಗ್ಯುಲರ್ ಪಕ್ಷದಲ್ಲಿ ಆಕ್ಟಿವ್ ಆಗಿದ್ದಾರೆ ಅವರು. ಇನ್ನು ಗಿರೀಶ್ ಅವರಾಗ್ಲಿ, ಭಾಸ್ಕರ್ ಅವರಾಗ್ಲಿ, ಗೀತಾ ಹೇಮಂತ್ ಕುಮಾರ್ ಅವರಾಗ್ಲಿ, ಯಾವುದೇ ಕಾರಣಕ್ಕೂ ಪಕ್ಷ ಚಟುವಟಿಕೆ ಆಗ್ಲಿ, ಯಾವುದೇ ಮೀಟಿಂಗ್ ಆಗ್ಲಿ, ಈ ಚುನಾವಣೆಗಾಗ್ಲಿ ಬಂದಿಲ್ಲ, ಸಹಕಾರ ಮಾಡಿಲ್ಲ. ಹಾಗಾಗಿ ನೋಟಿಸ್ ಕೊಟ್ಟಿದ್ವಿ. ಈ ಮೂಲಕ ನಿಮ್ಮ ಮೂಲಕನೇ ನಾನು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಮುಂದೆ ನೆಕ್ಸ್ಟ್ ಇದೇ ತರ ಆಯ್ತು ಅಂತಂದ್ರೆ ಪಕ್ಷದಿಂದ ಶಿಸ್ತು ಕ್ರಮ ತಗೊಳಕ್ಕೆ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಎಲ್ಲ ಮಾತಾಡಿದ್ದಾರೆ. ನಾವು 100% ಶಿಸ್ತು ಕ್ರಮ ತಗೊಂಡೇ ತಗೊಂತೀವಿ ಇದ್ರ ಬಗ್ಗೆ. ನಿಮ್ಗೆ ಏನಾದ್ರು ಅಷ್ಟೊಂದು ಅಭಿಮಾನ ಇತ್ತು ವ್ಯಕ್ತಿ ಪರವಾಗಿ ಮಾಡ್ಬೇಕು, ಯಾಕಂದ್ರೆ ನಮ್ದು ಫಸ್ಟೇ ಹೇಳಿದೆ ನಿಮ್ಗೆ, ನಮ್ದು ಕೇಡರ್ ಬೇಸ್ ಪಾರ್ಟಿ ಅಂತ, ಲೀಡರ್ ಬೇಸ್ ಪಾರ್ಟಿ ಅಲ್ಲ ನಮ್ದು. ಇದು ಯಾವ್ದೇ ರೀತಿ ವ್ಯಕ್ತಿ ಪರವಾಗಿ ನಿಮ್ಗೆ ವ್ಯಕ್ತಿ ಬೇಕೇ ಬೇಕು, ಇಲ್ಲ ವ್ಯಕ್ತಿ ಮೇಲೆ ನಿಮ್ಗೆ ಅಭಿಮಾನ ಇತ್ತು, ನೀವು ಅವರಿಂದ ಏನೋ ಕೆಲಸ ಮಾಡಿಸ್ಕೊಂಡಿರ ಏನೋ ಅದು ನಿಮಗೆ ಗೊತ್ತಿಲ್ಲ, ಅವರೇ ಬೇಕು ಅಂತಂದ್ರೆ ನೀವು ಬೇಕಾದ್ರೆ ರಾಜೀನಾಮೆ ಕೊಟ್ಟು ಪಕ್ಷಕ್ಕೆ ಹೋಗ್ಬೋದು. ಈ ನಿಮ್ಮ ಮೂಲಕ ನಾನು ಹೇಳಿಕ್ ಬಯಸ್ತೀನಿ. ಈ ನೆಚ್ಚಿನದಾಗಿ ನಮ್ಮ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಯತೀಶ್ ಅವರು.
ಈಗೇನ ಧ್ವಜ ದುರ್ಬಳಕೆ ಬಗ್ಗೆ ಏನ್ ಹೇಳ್ತಾರೆ ನಮ್ಮ ನಗರಾಧ್ಯಕ್ಷರು, ಧ್ವಜ ದುರ್ಬಳಕೆನೆ ಅಂತ ಹೇಳ್ಬೋದು. ಯಾಕೆಂದ್ರೆ ನಮ್ಮನ್ನೇನ್ ಕೇಳಿಲ್ಲ, ಇಬ್ರು ಅಧ್ಯಕ್ಷರು ಇಲ್ಲೇ ಇದೀವಿ, ಇವತ್ತು ನಿಮ್ ಮುಂದೆ ಸ್ಪಷ್ಟನೆ ಕೊಡ್ತಿದೀವಿ. ಈ ಮುಂದೆ ನಾನು ಆಗ್ರಹ ಮಾಡೋದೇನು ಅಂದ್ರೆ, ಜೆಡಿಎಸ್ ಮುಖಂಡರಾದಂತ ಸಂತೋಷ್ ಅವರಿಗೆ, ನಿಮ್ಗೇನಾದ್ರೂ ಸಂಘಟನೆ ಒಳಗೆ ಅರಿವಿದ್ದು ಅನುಭವ ಇದ್ರೆ ಈ ರೀತಿ ನಡ್ಕೊಳ್ತಿರ್ಲಿಲ್ಲ. ಮುಂದಿನ ದಿನಗಳಲ್ಲಿ ಸಂಘಟನೆ ಅನುಭವ ತಗೊಂಡು ನೀವು ರಾಜಕಾರಣ ಮಾಡಿ ಅಂತ ಹೇಳಿ ಈ ರೀತಿ ಹೇಳಕ್ ಇಚ್ಛಿಸ್ತೀನಿ. ಒಂದು ಮೈತ್ರಿ ಅಂತ ಇದ್ದ ಸಂದರ್ಭದಲ್ಲಿ ಅವ್ರು ಏನಾದ್ರು ಬೇಕು, ಏನಾದ್ರು ನಾವು ಪ್ರತಿಭಟನೆ ಮಾಡ್ತೀವಿ, ನಮ್ಗೇನೋ ಅನ್ಯಾಯ ಆಗಿದೆ, ನಾವು ನಗರಸಭೆಯಲ್ಲಿ ಸಾರ್ವಜನಿಕರ ಪರವಾಗಿ ಕೇಳೋದು, ನಮ್ಗೇನೋ ಉದ್ದಟತನ ನಡ್ಕೊಂಡ್ರು, ಆ ರೀತಿ ಏನೇ ಇದ್ರು ಪ್ರತಿಭಟನೆ ಮಾಡ್ಬೇಕು ಅಂತ ಹೇಳಿದ್ರೆ ಬರ್ಲಿ, ನಮ್ಮನ್ನು ಕೇಳಲಿ. ಅದು ಸೂಕ್ತ ಅನ್ಸಿದ್ರೆ ಬೆಂಬಲ ಕೊಡೋದು ಅಥವಾ ಇಲ್ಲ ಯೋಚನೆ ಮಾಡ್ತೀವಿ, ಅದೇನೋ ಆಗುತ್ತೆ. ಇವ್ರು ಏಕಾಏಕಿ ಮನೇಲಿದ್ದಂತ ಹೇಳಿ ಧ್ವಜ ತಂದ್ಬಿಟ್ಟು ತಂದು ಎರಡೆರಡು ಧ್ವಜ ಕಟ್ಕೊಂಡು ಅದು ಧ್ವಜಕ್ಕೆ ಅವಮಾನ ಮಾಡ್ಕೊಂಡು ಮಾಡೋ ಅಂಥದ್ದು ಸರಿ ಬರಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ದುರ್ಬಳಕೆ ಆದ್ರೂ ಅದನ್ನ ನಾವು ನಿಮ್ಮ ನಾಯಕರುಗಳ ಗಮನಕ್ಕೂ ತಂದಿದೀವಿ. ಅವರು ಯಾಕೆ ಸುಮ್ಮನಿದ್ರೋ ಗೊತ್ತಿಲ್ಲ, ನಿಮ್ಮ ನಾಯಕರುಗಳು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹಿಸ್ತೀವಿ. ಸಂತೋಷ್ ಅವ್ರಿಗೆ ನಾವು ಹೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಮೈತ್ರಿ ಬೇಕಾ, ಒಳ್ಳೆತನದಲ್ಲಿ ಬಂದು ನಮ್ಮನ್ನು ಒಂದು ಸಹವಾಗಿ ಕರ್ಕೊಂಡು ಹೋದ್ರೆ ಸರಿ, ಇಲ್ಲ ಅಂತಾನೆ ನೀವು ಹಿಂಗ್ ದುರ್ಬಳಕೆ ಮಾಡ್ಕೊಳ್ಳೋದು, ಬಿಜೆಪಿ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು, ನಿಮ್ಮ ಎಲ್ಲ ಹ್ಯಾಂಡ್ ಬಿಲ್ಗಳಲ್ಲಿ ಮೋದಿ ಅವ್ರನ್ನ ದುರ್ಬಳಕೆ, ಮೋದಿ ಅವ್ರ ಫೋಟೋ ಹಾಕೊಳ್ಳೋದು ಅಥವಾ ಮೋದಿ ಅವ್ರ ಜೊತೆಗೆ ನಿಮ್ ಫೋಟೋ ಹಾಕೊಳ್ಳೋದು ಇವೆಲ್ಲ ನಿಲ್ಲಿಸ್ಬೇಕಾಗತ್ತೆ. ಯಾಕೆ ನೀವು ಒಂದು ಪಕ್ಷದ ಪ್ರತಿನಿಧಿ ಆಗಿರೋ ಸಂದರ್ಭದಲ್ಲಿ ನೀವು ಒಂದು ಈ ಕಾನ್ಸ್ಟಿಟ್ಯೂನ್ಸಿಗೆ ನೀವು ಪ್ರತಿನಿಧಿ ಆಗಿದ್ದೀರಿ, ನೀವು ಇಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಸ್ವಲ್ಪ ಜವಾಬ್ದಾರಿತ್ವ ನಡ್ಕೋಬೇಕಾಗತ್ತೆ. ಯಾವ್ದೋ ಪಕ್ಷದ ಇನ್ನೊಬ್ರದ್ದು ಅಂತ ಇದ್ದಾಗ ಅವ್ರ ಹೆಸರು ನಡೆಯುತ್ತೆ, ಅವ್ರಿಗೆ ಶಕ್ತಿ ಇದೆ, ಅವರಿಂದ ವೋಟ್ ಬರುತ್ತೆ ಅಂತ ಹೇಳಿ ನೀವು ದುರ್ಬಳಕೆ ಮಾಡ್ಕೊಳ್ಳೋದು ಎಷ್ಟು ಸರಿ? ಹಾಕೊಳ್ಳಿ ಸಿದ್ದರಾಮಯ್ಯ ಫೋಟೋ ಹಾಕೊಳ್ಳಿ, ನೋಡೋಣ ಹೆಂಗಿರುತ್ತೆ. ಮೈತ್ರಿ ಅಂತ ಇದೆ, ಮೈತ್ರಿ ಧರ್ಮ ಪಾಲನೆ ಮಾಡಿ ಹಾಕೊಳ್ಳಿ, ನಮಗೂ ಸಂತೋಷ ಇದೆ. ಇಬ್ರು ಒಟ್ಟಾಗಿ ಅಭ್ಯರ್ಥಿ ಹಾಕಿದ್ವಾ ನಗರಸಭೆಯಲ್ಲಿ, ನಾವು ನಿಮ್ದು ಹಾಕ್ತಿದ್ವು, ನೀವು ನಮ್ದು ಹಾಕಿದ್ರೆ ನಮಗೂ ಖುಷಿ ಇತ್ತು. ಅವತ್ತು ಅಷ್ಟೊಂದು ಕಾಯ್ದಿದೀವಿ, ಏನ್ ಮಾಡಿದ್ರು ನೀವು ಸ್ಪಂದಿಸಿಲ್ಲ. ಈಗ ನೋಡಿದ್ರೆ ಮೋದಿ ಅವ್ರ ಫೋಟೋ ಹಾಕೊಂಡು ಹ್ಯಾಂಡ್ ಬಿಲ್ ಹಾಕ್ತೀರಾ, ಬಿಜೆಪಿ ಹೆಸರು ಹೇಳ್ಕೊಂಡು ಪ್ರತಿಭಟನೆ ಮಾಡ್ತೀರಾ, ನಿಮಗೆ ಶಕ್ತಿ ಇಲ್ಲ ಅಂತ ಎಲ್ಲರಿಗೂ ನೀವೇ ತೋರಿಸ್ಕೊಳ್ಳೋದು ಎಷ್ಟು ಸರಿ? ನಿಮಗೆ ಶಕ್ತಿ ಇಲ್ವಾ? ಹೌದು ಗೊತ್ತು, ಈಗ ತೋರಿಸ್ತೀರ ಬಿಜೆಪಿ ಧ್ವಜ ನೋಡ್ಕೊಂಡು ಜನ ಬರ್ಲಿ ಅಂತ ತೋರಿಸ್ತೀರಾ. ಅದ್ರಂತೆ ನಮ್ಮ ಕೆಲವರು ಗೊತ್ತಾಗದಿರೋ ನಿಮ್ ಜೊತೆ ಬಂದು ಕೂತಿರ್ಬೋದು, ಅದನ್ನು ಗೊತ್ತಿಲ್ಲ. ಅವ್ರಿಗೆ ಹೇಳಕ್ ಇಚ್ಛಿಸ್ತೀರಿ, ಯಾವುದೇ ರೀತಿ JDS ಮತ್ತೆ ಬಿಜೆಪಿ ಮೈತ್ರಿ ಅರಸೀಕೆರೆ ಮಟ್ಟಿಗೆ ಇಲ್ಲ. ದಯಮಾಡಿ ಅಂತದ್ ಯಾವ್ದಾರ ನಿಮಗೆ ಮುಜುಗರ ಇದ್ರೆ ನಮಗೆ ಫೋನ್ ಮಾಡಿ, ಈ ರೀತಿ ಧ್ವಜ ಕಾಣ್ತಾ ಇದೆ, ನಾವು ಹೋಗ್ಬೋದಾ ಕೇಳಿ, ನಾವು ಇಲ್ಲ ಹೇಳ್ತೀವಿ, ಏನೋ ಒಂದು ನಾವು ತೀರ್ಮಾನಕ್ಕೆ ಬಂದ್ರೆ ನಾವು ತಿಳಿಸ್ತೀವಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಧ್ವಜ ಹಿಡ್ಕೊಂಡು ದುರ್ಬಳಕೆ ಮಾಡ್ಕೊಳ್ಳೋದು, ಬಿಜೆಪಿ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ನಾವು ಸಹಿಸಲ್ಲ ಅಂತ ಈ ಮೂಲಕ ಮಾನ್ಯ ಸಂತೋಷ್ ಅವರಿಗೆ ತಿಳ್ಸಕ್ ಇಚ್ಛೆ ಪಡ್ತೀವಿ.
ಅಂದ್ರೆ ಫ್ಯೂಚರ್ ಅಲ್ಲಿ ನೀವು ಒಂದು ಅವಕಾಶ ಕೊಡ್ತೀರಾ ಸರಿಪಡಿಸ್ಕೊಳ್ಳಿ ಅಂತ?
ಹಾ, ಹೇಳ್ಬಿಟ್ಟು ಬರಲ್ಲ, ದುರ್ಬಳಕೆ ಮಾಡ್ಕೊಳ್ಳೋದು ಇಚ್ಛೆ ಪಡಲ್ಲ ನಾವು, ಸಹಿಸಲ್ಲ ಅಂತ ಹೇಳಿ.
ಒಂದು ಅವಕಾಶ ಕೊಡ್ತೀರಾ ಫ್ಯೂಚರ್ ಅಲ್ಲಿ?
ಈಗ ಆಗಿದೆಯಲ್ಲ ಫ್ಯೂಚರ್ ಅಂತ ಹೇಳಿ, ಈಗ ಆಗಿರೋದಕ್ಕೆ
ಯಾವ್ದೇ ರೀತಿ ಅವಕಾಶ
ಅಲ್ಲ, ಮುಂದೆ ಮುಂದೆ ಅದೇ ಕಂಟಿನ್ಯೂ ಆದ್ರೆ
ಅಲ್ಲ ಅಲ್ಲ ಕೊಡೋ ಪ್ರಶ್ನೆ ಇಲ್ಲ.
ಮುಂದೆ ರೀತಿ ಇದೇ ಕಂಟಿನ್ಯೂ ಆಯ್ತು ಅಂದ್ರೆ ನಾವು ಪಾರ್ಟಿಯಿಂದ ಶಿಸ್ತು ಕ್ರಮ ತಗೊಂತೀವಿ ಅಣ್ಣ.
ಹಲೋ,
ಯಾವ್ದೇ ಕಂಟಿನ್ಯೂಷನ್ ಆಗ್ಲಿ ಮಾತುಕತೆ ಆಗ್ಲಿ ಎಲ್ಲ ಮುಗ್ದೋಗಿದೆ.
ಇಲ್ಲ ಮಾತಾಡ್ರ, ನೀವು ಮಾತಾಡ್ತೀರಿ.
ಬರಂಗಿದ್ರೆ ಅವರು ಎಲೆಕ್ಷನ್ ಬೈ ಎಲೆಕ್ಷನ್ ಅಲ್ಲೇ ಬರ್ಬೇಕಾಗಿತ್ತು.
ನಾನು ಯಾಕೆ ಈ ವಿಚಾರ
ಸಂತೋಷ್ ಅವ್ರ ಮೇಲೆ ಅಧ್ಯಕ್ಷರೇ.
ಇವತ್ತು ಹೇಳ್ತೀನಿ, ಅಲ್ಲಿ ಮಾತಾಡ್ತಿರೋದು ಅವನು ಮಾತಾಡೋಣ, ನಾವೇನ್ ಹೇಳ್ಕೊಂಡಿರೋದು ಆಮೇಲೆ
ಪ್ರಸ್ತಾವನೆ ಮಾಡ್ತಾ ಇದೀನಿ ಅಂದ್ರೆ, ಇನ್ನು 2-3 ತಿಂಗಳಲ್ಲಿ ಜಿಲ್ಲಾ ಪಂಚಾಯತ್ ಮತ್ತೆ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ, ಓಕೆನಾ? ಸೊ ಅಲ್ಲೂ ಮೈತ್ರಿ ಅವಶ್ಯಕತೆ ಇರುತ್ತೆ. ಇದೇ ಮುಂದುವರೆದ್ರೆ ನೀವು ರಾಜ್ಯ ಮತ್ತು ಜಿಲ್ಲೆ
ನಾವು ನಮ್ಮ ರಾಜ್ಯದಿಂದ, ರಾಷ್ಟ್ರದಿಂದ, ಜಿಲ್ಲೆಯಿಂದ ಏನ್ ಸೂಚನೆ ಬರುತ್ತೆ ಅಲ್ಲಿ ಅವ್ರ ಜಿಲ್ಲಾಧ್ಯಕ್ಷರಾದಂತ ಅವರು ಲಿಂಗೇಶ್ ಅವ್ರ ಜೊತೆಗೆ ಮಾತಾಡ್ಕೊಂಡು ಏನ್ ನಮ್ಗೆ ಅಲ್ಲಿಂದ ಸೂಚನೆ ಬರುತ್ತೆ ಅವಾಗ ಮಾತಾಡ್ತೀವಿ ಅಣ್ಣ. ಸಂತೋಷ್ ಒನ್ ಆಫ್ the Santosh ಅವ್ರೇನು ಒನ್ ಆಫ್ the candidate, ಅವ್ರೇನ್ JDS ಅಧ್ಯಕ್ಷರಲ್ಲ, ಪ್ರಧಾನ ಕಾರ್ಯದರ್ಶಿ ಅಲ್ಲ, ಇಲ್ಲ ಯುವ JDS ಅಧ್ಯಕ್ಷರಲ್ಲ. ಈಗ ನಮ್ಮಲ್ಲಿ ಪಾರ್ಟಿ ಲಿಂಕ್ಸ್ ಇದೆ, ಅವ್ರ ಪಾರ್ಟಿ ನಮ್ಗೆ ಗೊತ್ತಿಲ್ಲ ಅಣ್ಣ. ಪಾರ್ಟಿಯಿಂದ ಅಲ್ಲಿ ನಮ್ ಜಿಲ್ಲಾಧ್ಯಕ್ಷ ಹತ್ರ ರಾಜ್ಯಾಧ್ಯಕ್ಷ ಹತ್ರ ಮಾತಾಡಿ ಈಗ ನೀವು ಹೋಗ್ಬೇಕು ಅಂತಂದ್ರೆ ಹೋಗ್ತೀವಿ ಅಣ್ಣ ಸೂಚನೆ ಬಂದ್ರೆ.
ಹಂಗಾರೆ ಇದು ನಿಮ್ದು ಇದಕ್ಕೆ ಅನ್ವಯಿಸೋದಲ್ವಲ್ಲ ನೀವು ಹೇಳಿದ್ದು ಜಿಲ್ಲಾಧ್ಯಕ್ಷರು ನಗರಸಭೆ ಎಲೆಕ್ಷನ್ ಅಲ್ಲಿ.
ನಗರಸಭೆ ಎಲೆಕ್ಷನ್ ಅಲ್ಲಿ ನಾವು 4 ಹಾಕಿ ಬಿಟ್ಟಿದ್ವಲ್ಲ ಅಣ್ಣ, 4 ಮೈತ್ರಿ ಧರ್ಮ ನಾವು ಪಾಲನೆ ಮಾಡಿದೀವಿ, ಅವ್ರು ಮಾಡಿಲ್ಲ.
ಬಿಟ್ಟೆ ಮಾಡಿದ್ವಲ್ಲ,
8 ಕ್ಷೇತ್ರದಲ್ಲಿ 4 ಕ್ಷೇತ್ರಕ್ಕೆ ಹಾಕಿದ್ರು ಅವರು ಕ್ಯಾಂಡಿಡೇಟ್.
4 ಹಾಕಿದಾರೆ ನಾವು, ನಮ್ಮ ಹತ್ರ 8 ಕ್ಷೇತ್ರ ಕ್ಯಾಂಡಿಡೇಟ್ ಇದ್ರು.
4 ಕ್ಷೇತ್ರ ಹಾಕಿ ಸ್ಪರ್ಧೆ ಮಾಡಿದ್ವಿ, ಅವ್ರಿಗೋಸ್ಕರ ಕಾಯ್ದಿದ್ವಿ. ಆದ್ರೆ ಅವ್ರು 6 ಹಾಕಿದ್ದಾರೆ, 6ರಲ್ಲೂ ಸೋತಿದ್ದಾರೆ.
ಈಗ ನೇರವಾಗಿ ಅಣ್ಣ ನಾನು ಹೇಳ್ಬೇಕಂತಂದ್ರೆ,
ನಾವು 4ರಲ್ಲೂ ಸೋತಿದೀವಿ, ನಮ್ ಶಕ್ತಿ ತೋರಿಸಿದೀವಿ, ಮುಂದಿನ ದಿನಗಳಲ್ಲಿ ಶಕ್ತಿ ತೋರಿಸಿದೀವಿ.
ನೇರವಾಗಿ ಹೇಳ್ಬೇಕಂದ್ರೆ ಅಣ್ಣ, ನಾವು ನಗರಸಭೆ ಉಪಚುನಾವಣೆ ಸೋಲಕ್ಕೆ ಇವರು ಒಬ್ರು ಕಾರಣ, ಕಾಂಗ್ರೆಸ್ ಸಪೋರ್ಟ್ ಆಗಿದೆ.
ಸಪೋರ್ಟ್ ಮಾಡಿದಾರೆ ಅವರು, ಕಾಂಗ್ರೆಸ್ ಸಪೋರ್ಟ್
ಮಾಡಿದ್ರು, ಖಂಡಿತ ಮಾಡಿದ್ರು.
ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಗೆಲ್ಲಕ್ಕೆ ಇವರೇ ಕಾರಣ.
ಮಾಡಿದ್ದಾರೆ. 8 ಕ್ಷೇತ್ರ ಕಾಂಗ್ರೆಸ್ ಗೆಲ್ಲಕ್ಕೆ JDS ಅವ್ರ ಕಾರಣ.
ಮೈತ್ರಿ ಧರ್ಮ ಪಾಲನೆ ಮಾಡಿದ್ರೆ ನಾವು 5 ರಿಂದ 6 ಕ್ಷೇತ್ರ 100% ಗೆಲ್ತಿದ್ವಣ್ಣ.
ಇವತ್ತು ಸಂತೋಷ್
ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಸಪೋರ್ಟ್ ಮಾಡಿ ಈಗ ಸುಮ್ಮನೆ ಪ್ರತಿಭಟನೆ ಅಂತ ಮಾಡೋದು.
ಅವರು
ಇಲ್ಲ, ಹೊಂದಾಣಿಕೆ ಮಾಡ್ಕೊಂಡು ಯಾರಂದ್ರೆ ನಮ್ಗೆ ಅದು ಗೊತ್ತಿಲ್ಲ ಅಣ್ಣ.
ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಅನುಕೂಲ ಮಾಡ್ಕೊಟ್ಟಾರ ಕಾಂಗ್ರೆಸ್ ಪಕ್ಷ.
ಇವತ್ತು ಕಾಂಗ್ರೆಸ್ ಕೈಗೆ ಕೋಲ್ ಕೊಟ್ಟು ಒಡಿಸ್ಕಡೆ ಕೆಲಸ ಮಾಡ್ತಾವ್ರೆ. ನಗರಸಭೆಯಲ್ಲಿ ಅವತ್ತು ನಮ್ ಶಕ್ತಿ ಇದ್ದಿದ್ರೆ ಇವತ್ತು ಸಂತೋಷ್ ಅವರು ಬೀದಿಲಿ ಕೂಡ ಅವಶ್ಯಕತೆ ಇರ್ತಿರ್ಲಿಲ್ಲ.
ಇವರು
ನಾವು ಗೆಲ್ತಿದ್ವು, ಈ ಸ್ಥಿತಿ ಬರ್ತಿರ್ಲಿಲ್ಲ.
ಏಕ.
ಇವತ್ತು ಕೋಲ್ ಕೊಟ್ಟು ಒಡಸ್ಕೊತಾವ್ರೆ. ಮಾಡಬಾರ್ದಾಗಿತ್ತು ಇದು.
ಸರ್, ಇನ್ನೊಂದು, ಈಗ ನಗರಸಭೆ ಮುಂದೆ JDS ಮತ್ತೆ ಕಾಂಗ್ರೆಸ್ನವರು ದೊಂಬರಾಟ ಮಾಡ್ತಾವ್ರೆ.
ಒಂದೊಂದು.
ಇಬ್ರಿಗೂ ನೈತಿಕತೆ ಇಲ್ಲ. ಇವರು 13 ಜನ ಇದ್ದಾರೆ. JDS ಪಕ್ಷದಿಂದ ಗೆದ್ದು MLAಗೆ ಸಪೋರ್ಟ್ ಮಾಡ್ತಿದ್ದಾರೆ. 2023 ಚುನಾವಣೆಯಲ್ಲಿ ಆ 13 ಜನ ಯಾವ ಪಕ್ಷದಲ್ಲಿದ್ರು? ನಾ ಹೇಳ್ಕೊಂತಾರೆ, ಯಾವಾಗ ನಾವು ಮೈತ್ರಿ JDS ಅಲ್ಲೇ ಇದೀವಿ. 23 ಚುನಾವಣೆಯಲ್ಲಿ ಅವ್ರ ಬೂತಿಂದ ತಗೊಂಡ್ ನೋಡಿ ಯಾವ್ದು ವೋಟ್ ಮಾಡ್ಸಿದ್ದಾರೆ ಅಂತ ಹೇಳಿ. ಇವ್ರದ್ದೊಂದು ಪಾರ್ಟ್, ಇವ್ರಿಗೂ ನೈತಿಕತೆ ಇಲ್ಲ ನಾವು JDS ಅಂತ ಹೇಳಕ್ಕೆ. ಈ ಕಡೆ 5 ಜನ ಇಲ್ಲಿ ಬಿಜೆಪಿಯಿಂದ ಗೆದ್ದುಬಿಟ್ಟು JDS ಅಭ್ಯರ್ಥಿ ಸಪೋರ್ಟ್ ಮಾಡ್ತಾರೆ. ಇವರಿಗೆ ನೈತಿಕತೆ ಇಲ್ಲ. ಇದು ಸಾರ್ವಜನಿಕರ ಪರವಾಗಿ ಮಾತಾಡೋಕೆ ಇಬ್ರಿಗೂ ನೈತಿಕತೆ ಇಲ್ಲ. ಆಮೇಲೆ ಇಬ್ರು ಜಂಬರಾಟ ಮಾಡ್ತಾರೆ, ಏನಂತ ಲೇಔಟ್ ಲೇಔಟ್ ಅಂತ ಹೇಳಿ. ನೋಡಿ, ಇದು 2021ರಲ್ಲಿ ನಾನು ಮನವಿ ಕೊಡ್ತೀನಿ ನಗರಸಭೆಗೆ, ಜೈನಗುರು ಲೇಔಟ್ ಕಳಪೆ ಕಾಮಗಾರಿ ಇದೆ ಅಂತ ಹೇಳಿ. ಅದಕ್ಕೆ ಕಳಪೆ ಕಾಮಗಾರಿ ಆಗಿರೋಕೆ ಇದು ಸಾಕ್ಷಿ ಇದೆ ನೋಡಿ. ನನಗೆ ನಗರಸಭೆಯಿಂದ ರಿಪ್ಲೈ ಬರುತ್ತೆ, ಎಲ್ಲಾ ಕಾಮಗಾರಿ ಚೆನ್ನಾಗಿದೆ ಅಂತ ಹೇಳಿ. ನೋಡಿ,
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಸಿದ್ದಣ್ಣ ಅವ್ರು ಬರ್ತಾರೆ.
ಮಾನ ಮರ್ಯಾದೆ ಇದೆಯಾ ಇವ್ರಿಗೆ? JDS ಗೆದ್ದು ಇಬ್ರು ಸದಸ್ಯರಿಗೆ, ನಗರಸಭೆ ಸದಸ್ಯರಿಗೆ ಬಿಜೆಪಿಲಿ ಸ್ಟ್ರೈಕ್ ಮಾಡ್ತಾರೆ.
ಯಾರಿಗೆ ಅದೇ ಯಾರು ಸದಸ್ಯರಿಗ
ನಾವು ಬಿಜೆಪಿಯಿಂದ ಗೆದ್ದು NR ಸಂತೋಷ್ಗೆ ಸಪೋರ್ಟ್ ಮಾಡ್ತಾರೆ. 2023 ಚುನಾವಣೆಯಲ್ಲಿ ಇವರು ಬಿಜೆಪಿಯಿಂದ ಗೆದ್ದು NR Santosh ಮಾಡೋರೆ. ಈಗ ಹಾಲಿ ಅಧ್ಯಕ್ಷರು 13 ಜನ MLA ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಇದೇ MP election ಅಲ್ಲಿ NR Santosh ಅವರು ಎಷ್ಟು ಜನನ ನಾಮಿನೇಷನ್ ಫೈಲ್ ಮಾಡೋಕೆ ಕರ್ಕೊಂಡು ಹೋಗಿದ್ದಾರೆ ಕೇಳ್ಬೇಕು ನೀವು. ನಾನು ಈ ಮಾಧ್ಯಮದ ಮುಖಾಂತರ ಅವ್ರಿಗೆ ಪ್ರಶ್ನೆ ಮಾಡ್ತೀನಿ.
ಇದರಿಂದ ಬೇಸತ್ತೆ ನೀವು ರಾಜೀನಾಮೆ ಕೊಟ್ಟಿದ್ದು.
ಅದು ಒಂದು ಇವರು ಎಂತದು ಎರಡ್ ಬಣ ಅಲ್ಲಿ. ಈಗ ನೋಡ್ರಿ, ಇವ್ರು ಸ್ಟ್ರೈಕ್ ಮಾಡ್ತಾವ್ರೆ NR ಸಂತೋಷ್.
ನೀವು ತಟಸ್ಥ ಬಣ ಉಳ್ಕೋಬೋದಿತ್ತಲ್ಲ, ನೀವೇ ರಾಜೀನಾಮೆ ಕೊಡೋದು.
ಇಲ್ಲ ಇಲ್ಲ, ನಮ್ಗೆ ಈಗ ಅಲ್ಲಿ ಅವಶ್ಯಕತೆ ಇಲ್ಲ, ನಮ್ಗೆ ಬರ್ಲಿಲ್ಲ ಪಕ್ಷದಲ್ಲಿ ಇರ್ಬೇಕು ಅಂತ. ಎರಡ್ ಬಣ ಐತೆ, NR Santosh JDS ಅಂತಾರೆ ಅರಸೀಕೆರೆಯಲ್ಲಿ, ಬಿಜಾಪುರದಲ್ಲಿ ಹೋಗಿ ಬಿಜೆಪಿ ಅಂತಾರೆ. ಇವರಿಗೆ ಯಾವ ನೈತಿಕತೆ ಐತೆ? ಯಾವ ಪಕ್ಷದ ಸಿದ್ಧಾಂತ ಐತೆ ಅವ್ರಿಗೆ? ಒಂದ್ ಪಕ್ಷದಲ್ಲಿ ಅಭ್ಯರ್ಥಿಯಾಗಿ ಆ ಪಕ್ಷಕ್ಕೋಸ್ಕರ ಓಡಾಡ್ಬೇಕು. ಬಿಜಾಪುರದಲ್ಲಿ ಬಿಜೆಪಿ, ಅರಸೀಕೆರೆಯಲ್ಲಿ JDS. ಆಮೇಲೆ ಸ್ಟ್ರೈಕ್ ಮಾಡ್ತಾರೆ, ಯಾವ ಉದ್ದೇಶಕ್ಕೆ ಏನು ಸ್ಟ್ರೈಕ್ ಮಾಡ್ತಾರೆ? ಲೇಔಟ್ ಅಕ್ರಮ ಆಗಿದೆ ಅಂತೇಳಿ. ಇದು ನೋಡ್ರಿ, ಖಾತೆ ರಿಲೀಸ್ ಆದಾಗ ಅಧ್ಯಕ್ಷರು ಯಾರಿದ್ದಾರೆ? ಇದೇ ಬಿಜೆಪಿ ಅಧ್ಯಕ್ಷರು ಇರೋದು. ಅವತ್ತು ಅವ್ರ ಗಮನಕ್ಕೆ ಬಂದಿಲ್ವಾ ಇದು? ಅವತ್ತು ಯಾಕೆ ಕ್ರಮ ತಗೊಂಡಿಲ್ಲ? 3 ಜನ ಕ್ಲಬ್ ಆಗಿದ್ದಾರೆ, ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಆವಾಗ ಹಾಲಿ ಶಾಸಕರು, 3 ಜನನು ಅವರ ಒಪ್ಪಂದದ ಮೇರೆಗೆ ತಾನೇ ಇವ್ರು ಖಾತೆ ರಿಲೀಸ್ ಆಗಿರೋದು.
ಬಾವಿ ಅದು.
ಆಯುಕ್ತರು ಸುಮ್ನೆ ಮಾಡ್ತಾರ? ಇವ್ರು ಒತ್ತಾಯ ನನಗೆ ನೋಡ್ರಿ, 4:30ಗೆ ರಿಪ್ಲೈ ಬಂದ್ರೆ 8:30ವರೆಗೂ ಖಾತೆ ರಿಲೀಸ್ ಮಾಡ್ತಾರೆ ಈ ಡೇಟ್ ಅಲ್ಲಿ. ಈಗ ಸುಮ್ನೆ ಇವರು 2 ತಿಂಗಳಲ್ಲಿ ಅಭಿವೃದ್ಧಿ ಆಗುತ್ತಂತ Arsikere. 3 ಬಾರಿ ಅಧ್ಯಕ್ಷರಾದಾಗ ಯಾಕೆ ಅಭಿವೃದ್ಧಿ ಆಗಿಲ್ಲ? ಈಗ 2 ತಿಂಗಳಲ್ಲಿ ಹೆಂಗ ಆಗ್ಬಿಡುತ್ತೆ? ಈಗ 2 ತಿಂಗಳಲ್ಲಿ ಅವ್ರ ಮೆಂಬರ್ಶಿಪ್ ಹೋಗುತ್ತಲ್ಲ, ಅದಕ್ಕೆ ಆತರ ಹೇಳ್ತಿರ್ಬೋದು ಅನ್ಸುತ್ತೆ. ಈಗ ಇದು ನಗರೋತ್ಥಾನ ಬಂದಿರೋದು 2021-22ನೇ ಸಾಲಲ್ಲಿ, ಇವಾಗಿಂದೆಲ್ಲ ಕಾಮಗಾರಿ. ನಾನೇ ಮಾಡಿದ್ದು ನಾನೇ ಮಾಡಿದ್ದು ಅಂದ್ರೆ ನೀವು ಮನೆ ಆಸ್ತಿ ಮಾರಿ ತಂದು ಅಭಿವೃದ್ಧಿ ಮಾಡ್ತಾವ್ರೆ. ಸರ್ಕಾರದ್ದು ಜನರ ತೆರಿಗೆ ಹಣದಿಂದ ಅಭಿವೃದ್ಧಿ ಮಾಡ್ತಿರೋದು.
ಹೊಸ ಭೀಮಾ
ಶಾಸಕರು ಹೇಳ್ತಾರೆ ನಾನ್ ಮಾಡ್ದೆ ನಾನ್ ಮಾಡ್ದೆ ಅಂತ. ಪ್ರತಿನಿಧಿ ಅವ್ರು ಅಷ್ಟೇ, ಸರ್ಕಾರದ ಅನುದಾನ ತಂದವ್ರೆ. ಆ ಅನುದಾನಕ್ಕೆ ಯಾರು ತೆರಿಗೆ ಕಟ್ಟಿರೋದು? ಸಾರ್ವಜನಿಕರು. ನಾನು ನಾನು ಅಂತ ಹೇಳೋದ್ ಬಿಡ್ಬೇಕು. ಇವ್ರು ಯಾರು ಅಧ್ಯಕ್ಷರು ಆಗ್ಲಿ, ಹಾಲಿ ಅಧ್ಯಕ್ಷರಾಗ್ಲಿ, ಮಾಜಿ ಅಧ್ಯಕ್ಷರಾಗ್ಲಿ, ನಾನ್ ಮಾಡ್ದೆ ನಾನ್ ಎಲ್ಲಿಂದ ತಂದ್ ಮಾಡಿದ್ದೀರಿ? ನಿಮ್ ಮನೆಯಿಂದ ದುಡ್ಡು ತಂದ್ ಮಾಡಿದ್ದೀರಾ? ಶಾಸಕರು ಅಷ್ಟೇ, ಅವ್ರ ಮನೆಯಿಂದ ತಂದ್ ಮಾಡೋಲ್ಲ. ಸರ್ಕಾರದ ದುಡ್ಡು, ನಮ್ ತೆರಿಗೆ ದುಡ್ಡಿಂದ ಮಾಡ್ತಿರೋದು. ಇನ್ನು 2 ತಿಂಗಳಲ್ಲಿ ಏನ್ ಅಭಿವೃದ್ಧಿ ಮಾಡ್ತಾರೆ? 3 ಬಾರಿ ಆಗಿಲ್ದಿದ್ ಕೆಲಸ ಇನ್ 2 ತಿಂಗಳಲ್ಲಿ ಆಗ್ಬಿಡುತ್ತೆ. ಎಲ್ಲಿಂದ ಆಗುತ್ತೆ? ಎಲ್ಲಾದ್ರೂ ಇದೆ. ಈ ಎಲ್ಲಾ ಲೇಔಟ್ಗಳು ನೋಡಿ, ನೀವೊಂದ್ಸಲ ಮಾಧ್ಯಮದವರು ಅಲ್ಲಿಗೆ ಭೇಟಿ ಮಾಡಿ, ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಈಗ ಅಲ್ಲಿ ಜನಗುರು ಲೇಔಟ್ ಅಲ್ಲಿ 50 ಮನೆ ಕಟ್ಟಿದ್ದಾರೆ, ಕರೆಂಟ್ ಇಲ್ಲ, ಒಂದು UGD ಇಲ್ಲ, ನೀರಿಲ್ಲ. ಈಗ ನೋಡ್ರಿ, ನೀರಿಗೆ ಅವನ್ನ ಡೆವಲಪರ್ ಕಟ್ಟಿದಾನೆ ಅಂತ ಹೇಳ್ತಾನೆ. ಈಗ ಇದೇ ನಗರಸಭೆಯಿಂದ ನೀರು ಕೊಟ್ಬಿಟ್ಟು ಅದಕ್ಕೆ ಬಿಲ್ ಸ್ಯಾಂಕ್ಷನ್ ಆಗಿದೆ 5 ಲಕ್ಷ. ಇವೆಲ್ಲ ಅಕ್ರಮ ಅಲ್ವಾ? ಇಬ್ರು ಅವರೇ, ಇಬ್ರು ಅವರೇ, ನಾನು ಶಾಸಕ ನಾನು ಶಾಸಕ ಅಂತ ಹೇಳ್ತಾರೆ. ಇಬ್ರು ಬಂದು ಆಣೆ ಮಾಡ್ಬೇಕು. ಎಲ್ಲಿ ಅವರು ದರ್ಗಾನ ಮಸೀದಿ ಮುಂದೆ ಆಣೆ ಮಾಡಿ, ಇವರು ದೇವಸ್ಥಾನ ಸಿದ್ದಪ್ಪ ಅಂತ ಮಾಡ್ತಿರ್ತಾರೆ. ದೇವ್ರನ್ನ ಇವ್ರ ಇದಕ್ಕೆ ಬೀದಿ ಸತ್ತಾರ. ಇಬ್ರು ಅವರೇ, ಇಬ್ರು CA ಜಾಗನ ಇದನ್ ಮಾಡ್ಸವ್ರೆ, ಖಾತೆ ಮಾಡ್ಸವ್ರೆ. ಅದಕ್ಕೆ ಸಪೋರ್ಟ್ ಮಾಡೋದು ಈ ಕಮಿಷನರಯ್ಯ. ಕಮಿಷನರ್ ನೋಡ್ರಿ, ಇವರು JDS Congress Pandava ಮತ್ತೆ ಕೌರವರು ಇದ್ದಂಗೆ. ಇದಕ್ಕೆ ಕೃಷ್ಣಮೂರ್ತಿ ಅವರು, ಇವರು ಕೃಷ್ಣ ಪರಮಾತ್ಮ ಇದ್ದಂಗೆ. ಇವರಿಬ್ರು ಹೇಳ್ತಾರೆ, ಅವ್ರು ಖಾತೆ ರಿಲೀಸ್ ಮಾಡ್ತಾರೆ, ಮತ್ತೆ ಕ್ಯಾನ್ಸಲ್ ಮಾಡ್ತಾರೆ.
ಇದೆಲ್ಲ ತಿಳ್ಕೊಂಡ್ರೆ ಈಶ್ವರ ಅವರು.
ನೋಡಿ, ಇದು ದೊಂಬರಾಟ.
ನಮ್ಮ ಬಿಜೆಪಿ ಕಾರ್ಯಕರ್ತರು ಗೊಂದಲಕ್ಕೀಡಾಗಬೇಡಿ. ನನಗೂ ಸುಮಾರು ಫೋನ್ಗಳು ಬರ್ತಿದಾವೆ ಅವತ್ತಿಂದನು, ಏನಣ್ಣ ಬಾವುಟ ಇದೆ, ಫೋಟೋ ಹಾಕ್ಬಿಟ್ಟು ಬಾವುಟ ಇದೆ ನೋಡೋಣ ಬಿಜೆಪಿದು ಅಂತ. ಹಂಗಾಗಿ ಸ್ಪಷ್ಟೀಕರಣ ಕೊಟ್ಟೆ, ನಿಮಗೆ ಯಾವಾಗ್ಲಿಂದ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ಯಾವುದೇ ರೀತಿ ಕಾರ್ಯಕರ್ತರಾಗ್ಲಿ ಪದಾಧಿಕಾರಿಗಳಾಗ್ಲಿ ಯಾರು ಗೊಂದಲ ಆಗಬೇಡಿ. ನಾವು ಯಾರು ಅಧ್ಯಕ್ಷಗಳು ಹೋಗಿಲ್ಲ, ಯಾವ್ದು ಬೆಂಬಲ ಇಲ್ಲ. ನಾವು ಹೋದಂತ ಇದ್ರೆ ಹಂಗಿದ್ರೆ ನಿಮ್ಗೆಲ್ಲ ತಿಳಿಸ್ಬಿಟ್ಟು ನಿಮ್ಗೆಲ್ಲ ಕರೆದು ಮೀಟಿಂಗ್ ಮಾಡಿ ಪೂರ್ವಭಾವಿ ಸಭೆ ಮಾಡಿ ನಮ್ಮಲ್ಲಿ ಫಾರ್ಮಾಲಿಟೀಸ್ ಇದೆ. ಅದಾದ್ಮೇಲೆ ನಾವು ಮಾತಾಡೋದು. ಅದ್ ಬಿಟ್ಟು ಸುಮ್ನೆ ಯಾರೋ ಮಾಡಿದ್ರು, ಇಮಿಡಿಯೇಟ್ ಹೋದ್ರು, ರಾತ್ರಿ ರಾತ್ರಿ ಕುತ್ಕೊಂಡ್ರು, ಇವೆಲ್ಲ ನಮ್ಮ ಹತ್ರ ಇಲ್ಲ. ನಮ್ಮ ಪಕ್ಷದಲ್ಲಿ ಆ ಸಿದ್ಧಾಂತ ಇಲ್ಲ. ದಯಮಾಡಿ ಯಾರು ಗೊಂದಲಕ್ಕೀಡಾಗಬೇಡಿ.
ಭವಿಷ್ಯದವರೇ.